ರಿಂಗ ರಿಂಗ ರಿಂಗ್ ಜಗೋದ ಸುಬಿ ಸುಬಿ ಬಾಬಾ. ಐದು ನಿಮಿಷ ಮಕ್ಕೋತಾಗಿ
ಏ ಮನ್ಗೋದಿಲ್ಲ ಆಕೆ, ಮನ್ಗೋದಿಲ್ಲ ಮನ್ಗೋದಿಲ್ಲ.
ಮಕ್ಕೋತಾ ಮಕ್ಕೋತಾ. ಚಾಲೆಂಜ್ ಚಾಲೆಂಜ್
ಚಾಲೆಂಜ್ ಅಮ್ಮ ನಿನ್ನ ಮೇಲೆ ಚಾಲೆಂಜ್ ಕಟ್ಟಿನವ, ಮನ್ಕೊಳ್ಳೋದಿಲ್ಲ. ಕಣ್ಣು ಮುಚ್ಚಾಕತ್ಲಲ್ಲ ಆಕೆ.
ಅಲ್ಲೋಡ ಅಲ್ಲೋಡ ಬೇಬಿ ಮಕ್ಕೊಳಕತ್ತಿದ್ದು ಮಕ್ಕೊಳಕತ್ತಿದ್ದು ಮಕ್ಕೊಳಕತ್ತಿದ್ದು. ಹಾಗೆ ಮಕ್ಕೊಂದ್ ನಡಿ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ
Welcome back to Arjusharu YouTube channel. ಅಲ್ಲಿ ನೋಡ್ರಿ ಮೇಡಮು.
Channel. Hi ಹೇಳವ ಅಮ್ಮ, ಹಾಯ್ ಹೇಳವ.
ಹಾ Hi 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 hi.
Hi hi.
ನಿನ್ನ ನೋಡ್ತಾರೆ.
ಯಾರು ಯಾರು ನೀ ಯಾರು ನಿನ್ನ ಬಗ್ಗೆ ಪರಿಚಯ ಮಾಡ್ಕೋ. ಓ ಸೊಂಡಿ ಮಾಡ್ತಾಳ ಸೊಂಡಿ.
ನನ್ನ ಹೆಸರು ಮನಸ್ವಿ.
ಯಾವ ಊರು ನಿಂದು?
ನಮ್ಮ ಊರು ಜೆ ಕೆ ಡಿ ಜಮಖಂಡಿ.
ಅಂದ್ರ ಜಮಖಂಡಿ.
ಹ್ಮ್ ಶೊಂಡಿ. ಹೂ ಅಲ್ಲ ಅಲ್ಲ ಅಲ್ಲಿ ಪಾಪು ಬಂದ ನೋಡಿ, ಪಾಪು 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 ಪಾಪು.
ಹಾಯ್ ಹೇಳ ಸೆಕೆಂಡ್ ಕಡೆಯಿಂದ. ಹಾಯ್ ಪೈ ಮಾಡ್ತಾಳೆ. Hi pi hi pi ಮಾಮ ಹಾಯ್ ಪೈ ಮಾಡ್ತಾ.
hi hi bye ಮಾಡ.
Hi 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 hi.
hi hi hi.
ನಗತಾಳ ನಗತಾಳ, Hi ಪೈ ನಗತಾಳ ಆಕೆ. ಬಾವಾ ಬಾ.
ತುದಿಗಾಲ್ ಮ್ಯಾಗ ಕೂತ. ಯಪ್ಪ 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 ಬರ್ರಿ, ಹಿಡ್ಕೊ ಹಿಡ್ಕೊ.
ಇಡ ಕ್ಯಾಮರಾ ಇಡಿ. ಆ ಚಿನಕುರಳಿ ಆಕಿಗೆ ಹಿಂಗೆ ಮಾಡಿ ಹ್ಮ್ ಮಾಡಿ.
ಹ್ಮ್ ಈ ಯಾಕ ನೀನ್ ನೋಡಿ
ನೀ ಏನ್ ಕೇಳ್ತಿ ಅದನ್ನ ನಮ್ಮ ಅಮ್ಮಂತೆಗ್ ಬಂದನ ಅಂತ ಹೇಳ.
ಹದಾ ಈ ಕಡೆ ಬರ್ರಿ.
ಏನಿಲ್ರಿ, ನಾವು ಮನ್ಯಾಗ ಸುಮ್ ಕೂತಿದ್ವಿ, ಟೈಮ್ ಪಾಸ್ ಆಗ್ತಿರ್ಲಿಲ್ಲ. ನಮ್ಮ ಬಾ ಈಕಿಗೆ ಕೂದ್ಲ ಅಂದ್ರೆ ಭಾಳ ಇಷ್ಟ, ನನಗೆ ಈಕಿ ಅಂದ್ರೆ ಭಾಳ ಇಷ್ಟ.
ಕೂದ್ಲಲೇ ಈಗ
ಆದ್ರೆ ಈಕಿ ಕೂದ್ಲ ಇಷ್ಟ, ಈಕಿಗೆ ನಾ ನನಗೆ ಈಕಿ ಇಷ್ಟ. ಕಿತ್ತು ತೆಗಿತಾವಳೆ ಎಲ್ಲ. ಹಾಂ, ಏನು ಹೇಳ್ಬೇಕನ್ನತ್ತಿದ್ ನಿಮ್ಗೆ, ಈಕಿಗೆ ಕೂದ್ಲ ಅಂದ್ರೆ ಭಾಳ ಇಷ್ಟ, ನನಗಂದ್ರೆ ಈಕಿ ಇಷ್ಟ. ಬಟ್ ಈಕಿಗೆ ನಾ ಇಷ್ಟ ಇಲ್ಲ.
ನನ್ ಬಿಟ್ಟಾರ ಈಗ, ನನ್ ಬಿಟ್ಟಾರ. ಏ
ಈಕಿನ ಹೆಸರ ಏನ ಮನಸ್ವಿ ಅಂತ ಹೇಳಿ, ಮನಸ್ವಿ ಸುಬ್ಬಿ ಅಂತ ಈಕಿ ಕರಿತಾಳ.
ಮನಸ್ವಿ ನಾವ್ ಕರೀದು ಸುಬ್ಬಿ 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 ಅಂತ ಕರಿತೇವೆ.
ನಾನು ಅಮ್ಮು ನಮಗೆ ಗೊತ್ತೈತಿ ಹುಡುಗರು ಹೆಂಗಂದ್ರ.
ಅಮ್ಮು ಶುಬ್ಬಿ ಗುಬ್ಬಿ ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ ಅಲ್ಲ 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 ಅಲ್ಲಿ.
ಅಲ್ಲಿ ಅಲ್ಲಿ ನಗದಾಳ ಇಲ್ಲ ನೋಡಂದ ಕೂಡಲೇ
ಹೂ
ಟೈಮ್ ಪಾಸ್ ಆಗ್ತಿರ್ಲಿಲ್ಲ. ಏನೋ ಇದ್ರು ಮನ್ಯಾಗ ಒಬ್ಬರು ಹುಡುಗರು ಅಂತಿದ್ರ ಭಾಳ ಟೈಮ್ ಪಾಸ್ ಆಗತ್ತೆ ನೋಡ್ರಿ.
ಹ್ಮ್ ಬಂದಾಳ ಬಂದಾಳ ಬಂದಾಳ.
ಈಕೆ ಚಿನಕೂರಿ
ಟೈಮ್ ಸಿಗೋಲ್ತ್ ನಮಗ, ಟೈಮ್ ಸಿಗಲ್ಗೈತಿ, ಟೈಮ್ ಸಿಗಲ್ಗೈತಿ.
ಈಕೆ ಜೊತೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಂತೇಳಿ ಬಂದಿವಿ. ಅಷ್ಟ್ರಾಗ ಇವ್ರ ಮಮ್ಮಿಯವರು ಭಾಳ ಚಂದ ರೆಡಿ ಮಾಡಿದ್ರಿ ಇವ್ರನ್ನ, ನಮ್ಮ ಮೇಡಮ್ ಅವ್ರನ್ನ.
ಹಾಯ್ ಅಲ್ಲ ಅಲ್ಲ ಅಲ್ಲ
ಮಾಮ ಎಲ್ ಮೇಲೆ ಕೈ ಹಾಕುವ, ಅಗಲ್ ಮೇಲೆ ಕೈ ಹಾಕು, ಅಗಲ್ ಮೇಲೆ ಕೈ ಹಾಕುವ.
ಆಣೆ ಬಂತಂದಾನೆ ಅನ್ನ.
ಇಲ್ಲಿ ನೋಡಿ ಇಲ್ಲಿ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಪಪ್ಪಿ ಕೊಡೋರು ಇಲ್ಲೊಂದು, ಎಲ್ಲರೂ ಪಪ್ಪಿ ಕೊಡು ಎಲ್ಲರೂ.
ಇಲ್ಲ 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 ಇಲ್ಲ.
ಹೆಂಗೆ ಹೆಂಗೆ ಇಲ್ಲಿ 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 ಪಪ್ಪಿ ಪಪ್ಪಿ ಪಪ್ಪಿ.
ಹಾ ಇಲ್ಲ ಇಲ್ಲ ಕ್ಯಾಮ್ರಾ ನೋಡ್ಬೇ.
ಹಾಯ್ ಹಾಯ್ ಹೇಳು, ಹಾಯ್.
ಆಕೆಗೆ ಅದು ಬೇಕಾಗೈತಿ ಈಗ.
ಈಗ ತಿನ್ನಕ್ಕೆ ಏನಾರ ಬೇಕಾಗಿ
ಇದು ಸ್ಟ್ಯಾ ಇಲ್ಲ ಸ್ಟ್ಯಾಂಡ್ ಹಿಡಿದು ಜಗ್ ಬಕ್ಕಿದ ಅಳಗಾಡತಾವಲ್ಲ ಈಗ.
ಆ ಜಗ್ಗಿ ಕೂದಾಡ್ ಜಗ್ ಕೂದಾಡ್ ಜಗ್ ಕೂದಾಡ್ ಜಗ್ ಕೂದಾಡ್ ಜಗ್ ಜಗ್ಗ ಅಡ್ಡಿ.
ಹೊಡಿತಾಳ, ರಡ್ಡ್ ಕೈ ಮುಂದ್ ಮಾಡಿ ಹೊಡಿತಾ ಮತ್ ಬಲಗೈಲೆಲ್ಲ.
ಹಿಂಗ್ಯಾಕ್ ಹಿಂಗ್ಯಾಕ್ ಚಾವ್ ಮಾಡತ್ತ ಮುಲಿ? ಹಿಂಗ್ಯಾಕ್ ಚಾವ್?
ಆಕಿ ಹೊಸ ನಾಟಕ ಊಟ ಮಾಡ್ಸಕತ್ತಾನ ಏನ್ರ.
ಡ್ರೆಸ್ ನಮ್ಮ ಹುಡುಗಿ ಡ್ರೆಸ್ ಹೆಂಗ್ ಕಾಣತ್ತ ನೋಡ್ರಿ.
ನಿಮ್ ಹುಡುಗಿ
ಈಕಿ ಈ ಹುಡುಗಿ ಡ್ರೆಸ್ ಕಾಣ ಚಂದ ಕಾಣತ್ತಾವ ಏನ ಈ ಹುಡುಗಿ ಡ್ರೆಸ್ ಚಂದ ಕಾಣತ್ತಾವ ಹೇಳ್ರಿ.
ನನ್ನ ಚಂದ ಇಲ್ರಿ ಜಗ್ತಾಳ. ನೀನ್ ಹಿಂಗ ಮಾಡಿ ಬಂಗಾರ ಹಿಂಗ್ ಜಗ್ಗಿ ಹೋಗದಾಳ ಈಗ ಅಲ್ಲಿ. ಹಾಯ್ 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 ನೋಡ್ರಿ, ಹೋರಿ ಹೋರಿ ಇಬ್ರು ಹೋರಿ ಹೋರಿ.
ಯಾಕೆ ಹಿಂಗ್ಯಾಕ್ ಮಾಡೈತಿ? ನಾ ಹೋಗು ನಡಿ, ಬೇಡ ನಡ್ದು ಬಿಡ್ನಿ ನಡ್ದು ಬಿಡ್ನಿ ನಡ್ದು ಬಿಡ್ನಿ. ನಿನಗೇನು ಬೇಕು? ನಿನಗೆ ಇದು ಇದು ಬೇಕು.
ಏನು ಯಾರು ಬೇಡಗ್ಯಾರ ನಿಮ್ಗ? ಅವ್ವ
ಹಾಂ, ಲೈಟ್ ಐತಲ್ಲ, ಇದು ಲೈಟ್ ಐತಲ್ಲ.
ಚುಮ್ ಚುಮ್. ಆಕಿ ಯಾರು ಬೇಡಗ್ಯಾರ, ಕ್ಯಾಮ್ರಾ ಬೇಕ, ಕ್ಯಾಮ್ರಾ ಹೆಂಗ್ ಮಾಡ್ತಾಳ ಆಕಿ. Hi hi. Oh my god.
Video ಮಾಡೋ ಉದ್ದೇಶ ಇದ ನೋಡ್ರಿ, ಈ ಹುಡುಗಿನ ಪರಿಚಯ ಮಾಡಿಕೊಡ್ಬೇಕಂತ ಹೇಳಿ.
ಪರಿಚಯ ನೀನ್ ಅರ್ಧಂಬರ್ಧ ಆಗಿತ್ತ ಆ ವಿಡಿಯೋದಾಗ, ಜಸ್ಟ್ ಮುಖ ಅಷ್ಟು ತೋರ್ಸಿದೆ.
ಈಕೆ ನಮ್ಮ chief guest, one of the most important person, chief guest.
Chief guest hi. ತಿನ್ನಕತ್ಲ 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 ತಿನ್ನಕತ್ಲ.
ಚೆನ್ನ ಅವ್ನು ಬಿಡಬಾರ ಹಾತ್ನಾಕಿನ ಗೊಮ್ಮೆನ ಈಗಿತ್ರನೇ ನಾನ್ ವೆಜ್ ಟ್ರೈ ಮಾಡತ್ತಾಳೆ ಆಕೆ.
ಹಾ ಮೀನಾ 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 ಬಾ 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 ಬಾ.
ಹಾಂ, ಮೀನಾ ಮೊಸಳಿ ಈಗ ಸ್ಟಾರ್ಟ್ ಮಾಡತ್ತಾಳೆ ಆಕೆ. ಚಂಡ ಇದ್ರ ಕರೆಕ್ಟ್ ಇದ್ರ ಕಣ್ಣಿಗೆ ಬಾಯ್ ಹಾಕ್ತಾಳೆ ಆಕೆ ಹಾಕೋದಿತ್ತಂದ್ರು.
ಹಾ ಬಾ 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 ಬಾ. ಹಾ ಚಲೋ ಆತಕಿದ.
ಯಾಕುವ
ಅವ್ರ ಮಾಮ ನೋಡ್ರಿ, ಆಕಿ ಬಂದಿಂದ ನನ್ನಂದ್ರ ಮರ್ದ ಬಿಟ್ಟಾರು. ಬರಾನ ಮೊದಲ್ ಡ್ಯೂಟಿಯಿಂದ ಹೋಗಾಕ ಒಂದ ಬರಾಕ ಒಂದ ಆಕಿ ಜೋಡಿ ಮಾತಾಡ್ಕೊತ.
ಆಕೆ ಇಲ್ಲ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹಾಯ್ ಹೇಳಿ ಹೋಕೆ ನಾನು.
ಹಾ ಮಕ್ಕೊಂದಿರ್ತಾ ಮಕ್ಕೊಂದಿರ್ತಾಳ ಆಕಿ.
ಒಂದೊಂದು ಟೈಮ್ದಾಗ ಒಳಗೆ ಗಪ್ಪಾಗಿರ್ತಾಳ.
ಬಾ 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 ಬಾ.
ಓಕೆ ಓಕೆ ಅಲ್ಲಿ ಓಕೆ ಹೋಗುದಿಲ್ಲ ಬರೋದಿಲ್ಲ. ಯಾರು ನೀ?
ನೋಡಕಿ ಕೈ ಎಲ್ದು.
ಕೈ ಹೋ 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 ಆ ಜಾಬಾದಿ ಅಲ್ಲ ಜಾಬಾದಿ, ಏನು ಜಾಬಾದಿ ಓ ನೀನು?
ಆ ಆ ಆ ಆ.
ಹಾಂ, ಇಡು ಜಾಬಾದಿ ಅದಾರ ನೋಡ್ರಿ ಅವ್ರ. ಬಾಕಿ ನಮ್ಮ ಹುಡುಗಿ ಹೆಂಗದಾಳ ಅಂತೇಳಿ ಕಾಮೆಂಟ್ ಮಾಡ್ರಿ.
ಹುಡುಗಿ ಹೆಂಗೈತಿ
ಫುಲ್ ಆಕಿನ ನಮ್ಮ ಹುಡುಗಿ ಫೋಕಸ್ ಫುಲ್ ಕ್ಯಾಮ್ರಾ ಕಡೆನೇ ಐತಿ ಒಟ್ಟ. ನಮ್ಮ ಮಾಮ ಏನೋ ಮಾಡಾಕತ್ತ ನನ್ ಕರ್ಕೊಂಡು ಅಂತಾಳಾಕಿ.
ನೋಡ.
ಆ
ಹಾ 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 ಹರಿ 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 ಹರಿ.
ಗಾ ಮಗ ತೋರವ ತಗೋ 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 ಹಾಯ್ಕಲಿ ತಗೊಂಡ್ಲ ತಗೊಂಡ್ಲ.
ಇಸ್ಕೋ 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 ಇಸ್ಕೋ.
ಇದು ನಡ್ಕೋ, ಇದು ಇದು ನಡಿ ಇದು ನಡಿ ಇದು ನಡಿ ತಗೋ ತಗೋ.
ನಿದ್ದೆ ಬಂತಕಿ, ನಿದ್ದೆ ಬಂದೈತಿ.
ನಿದ್ದೆ ಬಂದೈತೆ? ಏನಲ್ಲ ನಮ್ಮ ಖಾನ್ದಾನ ನಿದ್ದಾಗ ಬಂದೈತೆ, ಏನು ಮಾಡಕ್ ಬರೋ.
ಹೇ ಮಕ್ಕೊಂದಿಲ್ಲ ಅದು ಪಾಪ ಮಧ್ಯಾಹ್ನ ಇವತ್ತ ಇಟ್ಟ ಕುಂತಾಳ. ನಾ ಇಬ್ಬರಿಗೆ ಇದನ್ನ ಮಾಡ್ಕೋತ.
ಹೌದಾ?
ನೋಡ್ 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 ನೋಡ್.
ಒಂದು ಟೈಮ್ ಪಾಸ್ ನೋಡ್ರಿ ಏನಾರ ಅನ್ರಿ ಬಟ್ಟ. ಹುಡುಗಿ ಇದ್ಲಂದ್ರ ಮನ್ಯಾಗ ಒಂದು ಫುಲ್ ಅಂದ್ರೆ ಫುಲ್ ಟೈಮ್ ಪಾಸ್.
ಆಕಿ ನಾ ಆಚೆ ಕಡೆ ಮನ್ಯಾಗ ಅಡಿಗೆ ಒಂದ್ ಏನ್ರ ಒಗ್ಗರಣೆ ಹಸ್ನಿ ಈಚೆ ಕಡೆ ಓಡ್ ಬರ್ತೀನಿ ಹೋಗದ್ಲ.
ಚೀರಾಡ್ತಾಳೆ ಈಕೆ. ಏನ ಊಟ ಅದು ಏನಾರ ಮಾಡೋದೈತಂದ್ರೆ ಏನು ಮಾಡ್ತಾಳ? ಚೀರಾಡು.
ಒಂದ್ ಆಳ್ ಬೇಕು ಈಕಿಗೆ, ಒಂದ್ ಆಳ್ ಬೇಕು.
ಹಾ,
ಆಕಿನ ಮುಂದ್ ಒದ್ರವ್ರ ಒಬ್ರು ಬೇಕು, ತಿನ್ಸೋರ್ ಒಬ್ರು ಬೇಕು, ತಿನ್ಸಾಕ್ ಒಬ್ರು.
ಒದ್ರಾಗೊಬ್ರು. ಹೌದವ್ವ?
ಹೇ ಈಗ ಒಟ್ಟಾಕಿ ಎಲ್ಲಿ ಏನು
ಹೌದಾ? ಏನ ನಿನ್ ಬಗ್ಗೆ ಕಂಪ್ಲೇಂಟ್ ಬರತ್ತವಲ್ಲ ಮನಸ್ವಿ?
ಬಾ ಬಾ ಬಾ
ನಿನ್ ಬಗ್ಗೆ ಕಂಪ್ಲೀಟ್ ಬರತ್ತವಲ್ಲ. ಹೌದಾ ಹೌದಾ ಹೌದಾ?
ನೀ ಬಾ ಬಾ.
ಮಾಮಂತ ಕೊಡಿ ಬರ್ತಾಳೆ ಮಾಮಂತ. ಹಾ ಹೌದಾ?
ಆತ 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 ಆತ.
ಆಯ್ ಅಳೋದಿಲ್ಲಕ್ಕೆ. ಏ ಯಾಕು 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 ನಡ್ಕೋ ನಡೀತಾಳೆ ನಮ್ಮ ಹುಡುಗಿ ನಡೀತಾವಳ್ರಿ.
ಹಾ, ನಡ್ಕೋತ ಹೋಗೋಣ ನಾವು, ನಡ್ಕೋತ ಹೋಗೋಣ ಈಗ. ಹ್ಮ್, ನಡಿ.
ಹಾ ಬಾರೋ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಕಡೆ.
ನಡಿ ಜ್ಯೋತಿ. ಹಾ, ಮಮ್ಮಿ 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 ಮಮ್ಮಿ.
ಶಬಾಷ್.
ದೊಡ್ಡ ದೊಡ್ಡ ಇಡಕತ್ಲ ಹೆಜ್ಜಿ, ದೊಡ್ಡ ದೊಡ್ಡ ಇಡಕತ್ಲ, ದೊಡ್ಡ ದೊಡ್ಡ ಇಡಕತ್ಲ, ದೊಡ್ಡ ದೊಡ್ಡ.
ದೊಡ್ಡ ದೊಡ್ಡ ಹೆಜ್ಜೆ, ದೊಡ್ಡ ದೊಡ್ಡ ಹೆಜ್ಜೆ ಆಗತ್ಲಾಕಿ
Ding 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 ding. ಹಾ, ನಡ್ರಿ, ಹೊಳ್ರಿ ಹೊಳ್ರಿ, ಗಾಡಿ ಹೊಳಸ್ರಿ. ಹಾ, ಶುಕ್ ಶುಕ್.
ಈಕಿನ. ಏ ಹುಡುಗಿ, ಏ ಹುಡುಗಿ ಮನ್ಕೊಳ ಮಕ್ಳಾಗತ್ತಲ್ಲ, ನಿನ್ನ ಆಡಿಸ್ಬೇಕಂತೇಳಿ ನಾ ಬಂದೀವಲ್ಲ, ಅಲ್ಲಿ ಲಾಗ್ ಮಾಡತ್ತೀವಿ ನಾವು ನಿನ್ ಸಂಬಂಧ.
ಏ ಬಿಡ, ಮಕ್ಕಳತ್ತಾಳಕಿ ಸೋಗಯ.
ಏ ಪೋರಿ ಕಣ್ಣು ಮುಚ್ಚು, ಕಣ್ಣು ತಗದ್ಲ ನನ್ನ ಮಾತು ಕೇಳಿ
ಏ ಏ ಕಣ್ಮುಚ್ಚು ಕಣ್ಮುಚ್ಚು, ನೀ ಮುಚ್ಚು ಮುಚ್ಚು.
ಮುಚ್ಚೋದಿಲ್ಲವ. ಮಾಮ ಬಂದಾನ. ಅಮ್ಮವ ಅಮ್ಮವ
ಏ ಸುಮುಖ
ಡಿಶುಮ್. ಯಾಕೆ?
ಸುಮುಖ ಸುಮುಖ ಸುಮುಖ, ಮುಚ್ಚು ಕಣ್ಮುಚ್ಚು.
ಏ ನಿನ್ ಸಂಬಂಧ ಓಡಿ ಬಂದೇವ್ ನಾವು. ಅಮ್ಮ
ನಾ ಕಣ್ಣು ತನ ಮುಚ್ತಾಳ ಹೇಳು.
ಅಮ್ಮ ಹಾಯ್ ಯಾಕಲ್ಲ ಮನ್ಕೊಳ್ಳೋದಿಲ್ಲವ ನೀನು? ನಗಾಕತ್ಲಾಕಿ ಪಾಪ, ಸುಮ್ ಸುಮ್ ನಿಧಿ ಬರ್ಲಾಕಿ ಮನಗಿಸ್ತೇನೆ.
ಇಲ್ಲ ಇಲ್ಲ, ಸುಮ್ಮ ಸುಮ್ಮ ಕಣ್ಮುಚ್ಚ.
ನಾವು ಕಣ್ಣು ಮುಚ್ಚ ಮುಚ್ಚೆ ಬಿಡ್ಲಲ್ಲ. ಅಮ್ಮ ಯಾದ್ಲ
ಇಲ್ಲ, ಮುಖ ಮುಖ.
ಮನ್ಕೋದೇವ ಮನ್ಕೋದೆ ನೋಡ್ರಿ.
ಸುಮ್.
ನಾವು ವಿಡಿಯೋ ಮಾಡ್ಬೇಕು ಈಕಿನ ಜೊತೆ ಅಂತೇಳಿ ಬಂದ್ರ first class tip top ready ಆದ್ಲು, ಗೊರಕೆ ಹೊಡ್ಯಾಕೈತಿ ಬಿಟ್ಲು.
ಆಕಿ ಮೊನ್ನೆ ಹೊರಗೆ ಹೋಗಿದ್ದೇವೆ ಆಕಿನ ಕರ್ಕೊಂಡ.
ಹಾಂ
ಒಂದು ಸ್ವಲ್ಪ ಒಂದು ಅರ್ಧ ರೌಂಡ್ ಹೋದೇವಿ, ಆಮೇಲೆ ಅಲ್ಲೇ ಮಂದಿ ನೋಡ್ಕೊತ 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 ಮುಖ ನಡಿ.
ಏನು ಅಂತದು ಆತು ಮರೆ, ಎರಡು ನಿಮಿಷ ಸ್ಟಾರ್ಟ್ ಆಗಿಲ್ಲ ಈಕೆ
ಆಕಿ ಇಟ್ಟೊತ್ತಿಗೆ ಎರಡು ಸಲ ನಿದ್ದೆ ಹೊಡಿತಿದ್ಲು, ಇವತ್ತು ಕುಂತ ಬಿಟ್ಟಾಳ ನಮ್ಮ ಜೋಡಿ, ಬಳತೈತಿ ಕುಂತ.
ಇವತ್ತು ನಾನು. ಹೌದಾ?
ನಡಿ
ಹೇಳಿಲ್ಲ, ಹೇಳ ನಮ್ಮ ಹುಡುಗಿ ಬಗ್ಗೆ ಹೇಳು. ಹುಡುಗಿ ಬಗ್ಗೆ ಹೇಳಂದ್ರೆ ಹುಡುಗಿ
ಹುಡುಗಿ. ಏ ಡೌರಾಣಿ ಡೌರಾಣಿ.
ಏ ಎಲ್ಲ ಕೇಳಿಸ್ಕೊತಾಳೆ ಎಲ್ಲಾಕಿ, ಎಲ್ಲ ಕೇಳಿಸ್ಕೊತಾಳೆ ಆಕಿ. ನೀವು ಏನು ಮಾತಾಡ್ತಾರ ಕೇಳಿಸ್ಕೊಂಡು ಆಮೇಲೆ ರಿಯಾಕ್ಷನ್ ಮಾಡ್ತಾಳೆ ಆಕಿ.
ಹೌದಾ? ಇಲ್ಲ, ಶಾನೆ ಅದ ಆಕಿ.
ನಮ್ಮ ಮನೆ ಬಾ ಬಾಜು ಮನೆ ಹುಡುಗಿ ನೋಡ್ರಿ ಈಗ ಹೆಂಗೈತಿ.
ಪಕ್ಕದ ಮನೆ ಪದ್ಮಜ.
ಪಕ್ಕದ ಮನೆ ಪದ್ಮ, ಪದ್ಮಜ ಅಲ್ಲ, ಪಕ್ಕದ ಮನೆ ಪದ್ಮ, ಮೂಲೆ ಮನೆ ಮೀನಾಕ್ಷಿ,
ಪದ್ಮ ಅನು ಪದ್ಮಜ ಬೇಡನು. ಪಕ್ಕದ ಮನೆ ಪದ್ಮ. ಎದ್ರಿನ ಮನೆ ಕಾಮಾಕ್ಷನ.
ಎದುರಿನ ಮನೆ ಎಲ್ಲವ, ಎದುರಿನ ಮನೆ ಎಲ್ಲವ, ಮೂಲೆ ಮನೆ ಮುನ್ನೆ ಮೀನಾಕ್ಷಿ, ಪಕ್ಕದ ಮನೆ ಪದ್ಮ, ಮೇಲ್ಗಡೆ ಮನೆ ಮಾಲಾ.
ಹ್ಮ್, ಎಷ್ಟು ಮಂದಿ ಹೆಸರು ಹೇಳ್ಬಿಟ್ಟು.
ಹಂಗೆ ಹೆಸರು ಕಟ್ಟದ ಮನಸ್ಸಿಗೆ ಮಾಲ ಅದೇನೋ ಒಂದು ಕವನ ಕಟ್ಟಬೇಕಲ್ಲ. ಕವನ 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 ಏನು ಕಟ್ಟಬೇಕು? ಹ್ಞೂ
ಹ್ಮ್ ಹ್ಮ್
ಮನ ಅಂತದ್ ಮನಸ್ವಿ, ನಾ ಮಾಡಕ್ ಹೋಗ್ಲನ ತಪಸ್ವಿ.
ಹ್ಮ್
ಮನಸ್ಸು ಅಂತೈತ್ ಮನಸ್ವಿ, ಏ ಹಾ ಮನಸ್ಸು ಬೇಕನ್ನಂತ ಮನಸ್ವಿ ಅಲ್ಲ, ನಿನ್ ಸಂಬಂಧ ಮಾಡಕ್ ಹೋಗ್ಲ ನಾ ತಪಸ್ವಿ, ತಪಸ್ಸಿಗೆ ತಪಸ್ವಿ.
ಹೆಂಗ್ ಮನಸ್ ಬೇಕನ್ನತ್ತ ಮನಸ್ವಿ, ಹೋಗ್ಬೇಕನ್ನತ್ತ ತಪಸ್ಸಿಗನ. ಬಾ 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 ಬಾ.
ನೋಡ ಹೆಂಗೈತ್, ಬರಬರ ಐತಲ್ವಾ? ಹಾ ನೋಡಿ, ನಿನ್ ಮಗಳ ಮೇಲೆ ಒಂದು ಕವನ ಕಟ್ಟೆ ಬಿಟ್ನೆ, ಅದಕ್ಕಾರ ಹೇಳ ಯವ್ವ.
ಎಸ್ ಬಿ ಬೇಡ ಮತ್ತೇನು ಸಾಕು, ನಿಧಿ ಜೋರೈತಕಿ ಇಷ್ಟೋ ಮಟ ಆಡಿದ್ದ ಹೆಚ್ಚಕಿ
ಏ ಮನಗಿಸ್ ಮಟ್ಟ ಮನಗಿಸಿ ಹಬ್ಬಸ್ತೇನೆ ಮತ್ತೆ. ನೋಡ್ರಿ, ಮೇನ್ ಹುಡುಗಿನ ಜೋಡಿ ಸ್ವಲ್ಪ ಆಟ ಆಡ್ಬೇಕಂತೇಳಿ ಬಂದಿವಿ. ಹುಡುಗಿ ಮಲ್ಕೊಂಬಿಟ್ಲು.
ಹುಡುಗಿ ಸುತ್ತ
ಮಲ್ಕೊಂಡ್ಮೇಲೆ ನಮ್ದು ಇನ್ನೂ ಕೆಲಸ ಇಲ್ಲ, ಜೋಳಿಗೆ ಹಾಕಿ ಅಂದ್ರೆ ಜೋ ಜೋ ಅಂತ ನಡೋದು ಬಿಡೋದಿನ ಅಷ್ಟ.
ನಡ್ದು ಬಿಡುದು.
ನಡಿತೇವಳವ ಏನು ನಡ್ಲ?
ಹ್ಞೂ ಹೋಯ್ ಬಾಯ್ ಹೋಯ್ ಬಾಯ್. ಹಿಡ್ದ ಹೆಂಗೆ ನೋಡು ಗಚ್ಚಗ.
ಹಾಂ,
ಹೋಬಾ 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 ಮಾಮ ನೀ ಬಾಯ್ ಬಾಯ್ ಅಂತಾಳಕಿ.
ಮೇನ್ ಇದನ್ನ ವಿಡಿಯೋ ಮಾಡೋ ಉದ್ದೇಶ ಏನ್ರಿ, ಈಕಿನ ಪರಿಚಯ ಮಾಡಿಸ್ಕೊಡ್ಬೇಕಂದಾಯ್ತು, ಆಕೆ ಸ್ವಿಚ್ ಆಫ್ ಆಗಿಬಿಟ್ಲು.
ಇಂಟ್ರೊಡ್ಯೂಸ್ ಟು ಇಂಟ್ರೊಡ್ಯೂಸ್ ಟು ಮನಸ್ವಿ.
ಹಾಂ
ಮೊಕ್ಕೊಂದ್ಲಕ್ಕಿ ಮೊಕ್ಕೊಂದ್ಲು ಸಂಪು ನೀಟಾಗದಾಳ.
ಹಾಂ ಹಾಂ ಕೊಡಿ
ಸುಮ್ಮನೆ ನಡೆದು ಬಿಡ್ ನೀನು, ಆಕಿ ತೊಂದರೆ ಕೊಡ್ಬೇಡ.
ನಾನು ಚಂದ ಮಲಸಾಕಿ ಮನ್ಕೊಳಕ್ಕೆ.
ನನಗ ನೆಟ್ಟಗ
ಹಿಡಿ ಹಿಡಿ ಹಿಡಿ.
ಜೋಳಿಗೆ ಬಿಟ್ಟು ಹೊರಗೆ ಬಂದ ಹಾಕ್ತೀನಿ ನಿನ್ನ ಮಗಳು.
ರಾಜ್ಕುಮಾರಿ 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 ಮಲ್ಕೊಂಡ್ಲ?
ಹ್ಞೂ ಆಕಿ ಯಾವಾಗ ಮಕ್ಕೊಂದಾಳ ತಡಿ
ಸರಿ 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 ಸರಿ. ಚಿನ್ನಗುರುಳಿ ಏಯ್ ಕ್ಯಾಡ್ಬರೀಸ್. ಸರಿ ಸರಿ, ಕ್ಯಾಡ್ಬರಿ ತೋರ್ತೀನಿ ಸರಿ ಇಲ್ಲಿ
ನೋಡು.
ನೋಡ್ರಿ. ನಮ್ಮ ಕ್ಯಾಡ್ಬರಿನ ನಾವು ಎಲ್ಲದೆ ಕ್ಲಿಯರ್ ಕಾಣುವಲ್ಲ ನಮ್ಮ ಕ್ಯಾಡ್ಬರಿಗೆ ನಿಮಿಷ ಬರುತ್ತೆ. ಹಾಂ, ಈಗ ನಮ್ಮ ಕ್ಯಾಡ್ಬರಿನ ಮಾತಾಡ್ಸ್ಕೊತ ಬಂದೇಳಿ, ಬಟ್ ತುಟಿ ಸಣ್ಣ ಮಾಡ್ಕೊಂಡು ಮಕ್ಕೊಂಬಿಟ್ಟಾಳು.
ಹ್ಞೂ ಹೆಂಗೆ ಮಾತಾಡಕಿ ಇನ್ನೂ ಸ್ವಲ್ಪ ಮುಂದೆ ಸರ್ತೀನಿ.
ಬಾ ಮನ್ಕೊಳ್ಬಿಡು, ಯಾಕೆಂದ್ರೆ ಡಿಸ್ಟರ್ಬ್ ಮಾಡೋದು ಬೇಡ,
ಇರ್ಲಿಲ್ವಾ
ಮನ್ಕೊಳ್ಳಿ.
ನೋಡ್ರಿ ಮನಸ್ವಿ ಬಗ್ಗೆ ಹಂಗ ಆಕಿನ ಜೊತೆ ಆಟ ಆಡ್ಬೇಕಂತ ಹೇಳಿ ಬಂದ್ವಿ.
ಒಂದು ನಿಮಿಷ ನಿಮಿಷ ನೀವು ಮಾಡಿರಿ, ನಾನು ನಡೀತೀನಿ, ನಂಗೆ ಟೈಮ್ ಪ್ಲೀಸ್.
ಹ್ಞೂ ಮನಸ್ವಿ ಜೊತೆ ಚಂದಾಗ ಒಂದು ಸ್ವಲ್ಪ ಆಟ ಆಡ್ಬೇಕು, ಹಂಗ ವಿಡಿಯೋ ಮಾಡ್ಕೋಕತ್ ಬಂದ್ವಿ. ಪಾಪ ಆಕಿಗೆ ಸುಸ್ತಾಗೈತೆ ಅನ್ಸುತ್ತಾ ಮಲ್ಕೊಂಡ್ಬಿಟ್ರಿ ಜಲ್ದಿನ. ನೋಡ್ರಿ ನಾನಾ ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡಾಕತ್ತೀನಿ. ನಿನ್ನೆ ವಿಡಿಯೋದಾಗೂ ಆಲ್ಮೋಸ್ಟ್ ನಾನಾ ಮಾಡೀನಿ, ಇವತ್ತೂ ನಾನಾ ಮಾಡತ್ತೀನಿ. ನನಗೆ ಅನ್ಸುತ್ತಾ ಹಂಡ್ರೆಡಕ್ಕೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಕಲ್ಕೊಂಡಿನಿ ಸೆಲ್ಫ್ ವಿಡಿಯೋ ಹಿಡಿಯಕ್ಕಂತೇಳಿ. ಆದ್ರೆ ನೀವು ಹೇಳಬೇಕು ಎಷ್ಟು ಕಲ್ಕೊಂಡಿನಿ ಎಷ್ಟಿಲ್ಲ ಅಂಥೇಳಿ, ಎಷ್ಟು ಕರೆಕ್ಟಾಗಿ ಮಾಡೀನಿ ಎಷ್ಟಿಲ್ಲ, ಎಲ್ಲಿ ಏನು ಮಿಸ್ಟೇಕ್ ಆಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಸದ್ಯಕ್ಕಂತೂ ಆಕಿ ಮಲ್ಕೊಂಡಾಳ, ಹೋಗ್ರಿ ಒಂದು ಐದು ನಿಮಿಷ ಅಷ್ಟು ಬಿಟ್ಟು ಇದನ್ನು ಮಾಡಿಲ್ಲ, ಅಷ್ಟು ಆಟ ಆಡಿದ್ವಿ ಸಾಕು. ದಿನ ಅಂತೂ ಆಡ್ತಿರ್ತೀವಿ ಅಷ್ಟ. ಮತ್ತು ಇನ್ನು ನೆಕ್ಸ್ಟ್ ವಿಡಿಯೋದಾಗ ತೊಗೊಳ್ಳೋಣ ಹಂಗೆ ಅವಾಗ ಅವಾಗ. ಮೇನ್ ಏನಪ್ಪ ಅಂತಂದ್ರೆ ಆಕಿಗೆ ಮೊನ್ನೆ ಹಂಗೆ ಒಂದು ಸ್ವಲ್ಪ ತೊಗೊಂಡಿದ್ವಿ, ಅದಕ್ಕೆ ಆಕಿನ ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ವಿಡಿಯೋ ಮಾಡತ್ತಿದ್ದೆ. ಅಷ್ಟೊತ್ತಿಗೆ ಮೇಡಮ್ ಅವ್ರು ಮಲ್ಕೊಂಬಿಟ್ರು. ಹೆಂಗಾಗೈತಿ ನಮ್ಮ ಮನಸ್ವಿಯವರ ವಿಡಿಯೋ ಅಂತ ಹೇಳಿ ಕೇಶಿ ಹೇಳಬೇಕು, ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ. ಸೊ ಪಾಪು ಹೆಂಗೈತೆ ಅಂತೇಳಿ ಪಾಪು ಜೊತೆ ಆಟ ಆಡಿದ್ದನ್ನು ಹೇಳ್ಕೊಡ್ರಿ. ಮತ್ತೇನು ರೀ ಮುಂದಿನ ವಿಡಿಯೋದಾಗ ಸಿಗೋಣಂತ.